ಹುಬ್ಬಳ್ಳಿ ಕರಸೇವಕನ ಮೇಲೆ ಕೇಸ್ ಹಾಕಿದ್ದಕ್ಕೆ ವಿರೋಧ ಪಕ್ಷ ನಾಯಕ r ashok ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. 31 ವರ್ಷದ ಹಳೆಯ ಕೇಸನ್ನ ರಿಓಪನ್ ಮಾಡಿದ್ದಾರೆ. ಬಂಧಿಸೋದಕ್ಕಿಂತ ಮುಂಚೆ ಒಂದು ನೋಟಿಸ್ ಅನ್ನ ಕೊಡಬೇಕು ಅನ್ನೋದು ಕೂಡ ಗೊತ್ತಿಲ್ವಾ? ಕೋರ್ಟ್ನಲ್ಲಿ ಸಾಕ್ಷ್ಯಾಧಾರಗಳು ಇಲ್ಲದೆ ಅವರ ಮೇಲಿನ ಕೇಸ್ ಖುಲಾಸೆ ಆಗಿದೆ ಅಂತ ಹೇಳಿದ್ದಾರೆ. ಲೊಕಸಭಾ ಚುನಾವಣೆಯಲ್ಲಿ ಸೋಲ್ತೀವಿ ಅನ್ನುವಂತ ಭಯದಲ್ಲಿ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ವಿಪಕ್ಷ ನಾಯಕ ಅಶೋಕ್.
ರಾಜಕಾರಣ ಒಂದು ರೀತಿ ರಾಮ ಭಕ್ತರನ್ನ, ಕರಸೇವಕರನ್ನ ಬೆದರಿಸುವ ತಂತ್ರಗಾರಿಕೆಗೆ ಕಾಂಗ್ರೆಸ್ ಬಂದಿರುವಂಥದ್ದು ದುರಾದೃಷ್ಟಕರ. ಒಂದು ರೀತಿ ಸೇಡಿನ ರಾಜಕಾರಣಕ್ಕೆ ಕಾಂಗ್ರೆಸ್ ಇಳಿದಿರುವಂಥದ್ದು. ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನು ಒಪ್ಕೊಂಬಿಟ್ಟಿದ್ದೀರಿ ಅನ್ನೋ ದೃಷ್ಟಿಯಿಂದ ಈ ಥರದ ದ್ವೇಷದ ರಾಜಕಾರಣ ಮಾಡ್ತಾರೆ. ಇವರು ಅಲ್ಲಿ ಗಲಾಟೆ ಮಾಡಿರೋದಕ್ಕೆ ಯಾವುದೇ ಸಾಕ್ಷ್ಯ ಇಲ್ಲ ಅಂತ ಹೇಳಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಕೋರ್ಟಲ್ಲಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಆ ಕೇಸಲ್ಲಿ ಸಾಕ್ಷಿನೇ ಇಲ್ಲ, ಇವರು ಗಲಾಟೆ ಮಾಡಿರೋದಕ್ಕೆ ಸಾಕ್ಷಿನೇ ಇಲ್ಲ ಅಂತ 5 ಜನನ ಅಕ್ವಿಟ್ ಮಾಡಿಬಿಟ್ಟಿದ್ದಾರೆ. ನಾನು ನಮ್ಮ ಲಾಯರ್ ಹತ್ರ ಮಾತಾಡಿದೆ, ಏನಪ್ಪ ನನಗೊಂದು FIR copy ಕಳಿಸು ಅಂದರೆ, ಇಲ್ಲ FIR copy, complaint copy ಕಳಿಸು ಅಂದರೆ ಕಂಪ್ಲೇಂಟ್ ಕಾಪಿ ಇಲ್ಲ, ಚಾರ್ಜ್ ಶೀಟ್ ಮಾತ್ರ. ಅದು ಒಂದು ಸಣ್ಣ ಹಾಳೆಯಲ್ಲಿ ಒಂದು ಪೇಪರಲ್ಲಿ ಚಾರ್ಜ್ ಶೀಟ್ ಇಟ್ಕೊಂಡು ಕಾನೂನು ಪ್ರಕಾರ, ನಾನು ಹೇಳೋದು siddaramaiahನವ್ರು ಏನೋ ದೊಡ್ಡದಾಗೆ ಕಾನೂನು ಗೊತ್ತಿದೆಯಾ BJPಯವ್ರಿಗೆ ಅಂತಂದು, ನಿಮಗೆ ಗೊತ್ತಿದೆಯಾ ಕಾನೂನು? ನಿಮಗೆ ಕಾನೂನು ಗೊತ್ತಿದೆಯೇನ್ರಿ? ನೋಟಿಸ್ ಕೊಡ್ಬೇಕಲ್ಲ ನೀವು, ಸ್ಟ್ಯಾಂಡಿಂಗು ಅಂತ ಹೇಳ್ತೀರಾ. ಅವನು ಅಲ್ಲೇ ಆಟೋ ಓಡಿಸ್ಕೊಂಡು 30 ವರ್ಷದಿಂದ ಅದೇ ಪೊಲೀಸ್ ಸ್ಟೇಷನ್ ಮುಂದೆನೇ ದಿನ ಓಡಾಡ್ತಾ ಇದ್ದಾನೆ, ಅಲ್ಲೇ ವಾಸ ಮಾಡ್ತಾ ಇದ್ದಾನೆ, ಹೆಂಡತಿ ಮಕ್ಕಳ ಜೊತೆ ಅಲ್ಲೇ ವಾಸ ಮಾಡ್ತಾ ಇದ್ದಾನೆ. ಅಬ್ಸ್ಕ್ಯಾಂಡಿಂಗ್ ಅಂತ ಹೆಂಗೆ ಕೊಟ್ರಿ ಅಂದರೆ ದ್ವೇಷ ತಾನೇ. ಅವನು ಅಬ್ಸ್ಕ್ಯಾಂಡಿಂಗ್ ಆಗಿಲ್ಲ, ಅವನಿಗೆ ನೋಟಿಸ್ ಸರ್ವ್ ಮಾಡಿಲ್ಲ ನೀವು. ಯಾವ ಆಧಾರದ ಮೇಲೆ ಅರೆಸ್ಟ್ ಮಾಡಿ ಜೈಲು ಕಳಿಸ್ಬಿಡೋದಾ? 1700 ಹೆಚ್ಚು ಜನಕ್ಕೆ ನೀವು ಕೇಸನ್ನು ವಾಪಸ್ ತಗೊಂಡ್ರಿ, ಯಾವ ನೈತಿಕ ಅಧಿಕಾರದಲ್ಲಿ? ಅಂದರೆ ರಾಮ ಭಕ್ತರ ಮೇಲೆ ಅರೆಸ್ಟ್ ಮಾಡಿ PFI ದೇಶದ್ರೋಹಿಗಳನ್ನು ಬಿಡುಗಡೆ ಮಾಡಿ, ಇದು ಕಾಂಗ್ರೆಸ್ ಸ್ಲೋಗನ್. ಇದರ ವಿರುದ್ಧ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀರಿ. ಬಂಧಿತರನ್ನು ಬಿಡುಗಡೆ ಮಾಡಬೇಕು, ಮತ್ತು ಆ ಅಧಿಕಾರಿ ಯಾರಿದ್ದಾನೆ ಅವನ್ನ ಸಸ್ಪೆಂಡ್ ಮಾಡಬೇಕು. ಅಹಂಕಾರದ ಕೊಬ್ಬಿನಿಂದ ಮೆರಿತಾ ಇರುವಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ್ಯಕಾಲ ಬಂದಿದೆ. ಅದಕ್ಕೆ ಲೋಕಸಭಾ ಚುನಾವಣೆ ಆಗಲಿ, ಆದಮೇಲೆ ಇವ್ರ ಬಂಡ ಬಾಳು ಏನು ಅನ್ನೋದು ಗೊತ್ತಾಗ್ತದೆ ರಾಜ್ಯದ ಜನಕ್ಕೆ.
ಮತ್ತು ಒಂದ್ ಕಡೆ ಬೆಂಗಳೂರಿನಲ್ಲಿ ವಿಜೇಂದ್ರ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಬಿಜೆಪಿಯ ನಾಯಕರುಗಳಿದ್ದಾರೆ.
ಜೈ ಶ್ರೀರಾಮ್.
ಸಂಸದರಾಗಿರುವಂತಹ PC Mohan ಅವರು, ರವಿ ಸುಬ್ರಹ್ಮಣ್ಯ ಅವರು, ಹಾಗೆ ಪ್ರೀತಮ್ ಗೌಡ್ರು, ಭಾಸ್ಕರ್ ರಾವ್ ಅವರು, NR Ramesh ಅವರು, ನಾರಾಯಣ್ ಸ್ವಾಮಿ ಅವರು, ಹಾಗೆ ಅಶ್ವಥ್ ನಾರಾಯಣ್ ಅವರು ಕೂಡ ಇದ್ದಾರೆ.
ರಾಮ ಭಕ್ತರ ಮೇಲೆ ತುಗ್ಲಕ್ ದರ್ಬಾರ್ ನಡೆಸುತ್ತಿರುವಂತ ರಾಜ್ಯ ಸರ್ಕಾರಕ್ಕೆ, ರಾಮ ಭಕ್ತರ ಮೇಲೆ ದೌರ್ಜನ್ಯ ನಡೆಸುತ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, 31 ವರ್ಷದ ಹಳೆಯ ಪ್ರಕರಣವನ್ನು ಕೆದಕಿದಂತ ರಾಜ್ಯ ಸರ್ಕಾರಕ್ಕೆ,
ಇಂಧನ ಸಚಿವರಾಗಿದ್ದಂತಹ ಮಾಜಿ ಸಚಿವರಾಗಿರುವಂತಹ ಸುನಿಲ್ ಕುಮಾರ್ ಅವರು ಕೂಡ ಇದ್ದಾರೆ.
ರಾಮ ಭಕ್ತರ ಮೇಲೆ ದೌರ್ಜನ್ಯ ನಡೆಸುತ್ತಿರುವಂತ ರಾಜ್ಯ ಸರ್ಕಾರಕ್ಕೆ,
ಈ ರೀತಿಯಾಗಿ ಪ್ರಮುಖ ಬಿಜೆಪಿ ನಾಯಕರೆಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ ಇವತ್ತಿನ ಪ್ರತಿಭಟನೆಯ ಸಂದರ್ಭದಲ್ಲಿ.
ರಾಮ ಭಕ್ತರ ಮೇಲೆ ತುಗ್ಲಕ್ ದರ್ಬಾರ್ ನಡೆಸುತ್ತಿರುವಂತ siddaramaiahನಿಗೆ, ರಾಮ ಭಕ್ತರ ಮೇಲೆ ದೌರ್ಜನ್ಯ ನಡೆಸುತ್ತಿರುವಂತ ರಾಜ್ಯ ಸರ್ಕಾರಕ್ಕೆ, 31 ವರ್ಷದ ಹಳೆ ಪ್ರಕರಣವನ್ನು ಕೆದಕಿದಂತ ರಾಜ್ಯ ಸರ್ಕಾರಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರಾಮ ಮಂದಿರ ವಿರೋಧಿ ರಾಜ್ಯ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಮಂದಿರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಭಕ್ತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಮಂದಿರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಇದು ಬೆಂಗಳೂರಿನಲ್ಲಿ ಆಗ್ತಾ ಇರುವಂತಹ ಪ್ರತಿಭಟನೆ. ಇನ್ನ ಹುಬ್ಬಳ್ಳಿಯಲ್ಲೂ ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರತಿಭಟನೆ ಆರಂಭವಾಗಲಿರುವಂತದ್ದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಶಿವರಾಮ ಸುಂಡಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಶಿವರಾಮ ಸುಂಡಿ, ಒಂದ್ ಕಡೆ ಬೆಂಗಳೂರಿನಲ್ಲಿ ಈಗ ಆಲ್ರೆಡಿ ಪ್ರತಿಭಟನೆ ಆರಂಭವಾಗಿದೆ ವಿಜೇಂದ್ರ ಅವರ ನೇತೃತ್ವದಲ್ಲಿ. ಹುಬ್ಬಳ್ಳಿಯಲ್ಲಿ r ashok ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಇನ್ನು ಎಷ್ಟೊತ್ತಾಗುತ್ತೆ ಶುರುವಾಗ್ಲಿಕ್ಕೆ? ಯಾರೆಲ್ಲ ನಾಯಕರು ಬಂದಿದ್ದಾರೆ ಮತ್ತೆ ಭದ್ರತೆ ಯಾವ ರೀತಿಯಾಗಿ ಕೊಡ್ಲಾಗಿದೆ ಈಗ ಅಲ್ಲಿ ಅಂತ?
ಪೃಥ್ವಿರಾಜ್, ಇನ್ನೇನು ಅರ್ಧ ಗಂಟೆಯಿಂದ ಒಂದು ತಾಸೊಳಗಾಗಿನೇ ಪ್ರತಿಭಟನೆ ಆರಂಭಗೊಳ್ಳುತ್ತದೆ. ಪೊಲೀಸ್ ಠಾಣೆ, ಶಹರ ಪೊಲೀಸ್ ಠಾಣೆ ಎದುರೇ ಪ್ರತಿಭಟನೆ ಆರಂಭಗೊಳ್ಳುತ್ತದೆ. ಈಗಾಗಲೇ ಅಂದ್ರೆ ಇದುವರೆಗೂ ಸಹ ಇನ್ನ r ashok ಅವರು ಬಂದಿಲ್ಲ. ಅವರ ಬರುವಿಕೆಗಾಗಿ ಮುಖಂಡರು ಕಾಯ್ತಾ ಇದ್ದಾರೆ. ಏನು ಇಲ್ಲಿನ ಏನು ವಿಧಾನ ಪರಿಷತ್ ವಿರೋಧ ಪಕ್ಷದ ಉಪನಾಯಕರಾದಂತಹ ಅರವಿಂದ್ ಬೆಲ್ಲದಿರ್ಬೋದು, ಮಹೇಶ್ ತೆಂಗಿನಕಾಯಿ, MR Patil ಮೊದಲಾದ ಶಾಸಕರು ಮತ್ತು ಹಿಂದೂಪರ ಸಂಘಟನೆಗಳ ಜೊತೆಗೆ SSK ಸಮಾಜ ಸಹ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಿದೆ. ಸಾವಿರಾರು ಜನರಲ್ಲಿ ಜನರು ಬಂದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿ ಅಂತ ಕರೆ ಕೊಟ್ಟಿದೆ. ಈ ಸದ್ಯಕ್ಕೆ ಏನು ಪೊಲೀಸ್ ಠಾಣೆ ಎದುರೇ ಒಂದು ವೇದಿಕೆ ನಿರ್ಮಾಣ ಮಾಡಿ ಅಲ್ಲಿಯೇ ಪ್ರತಿಭಟನೆ ಮಾಡಲಾಗ್ತದೆ. ಸಂಜೆ 4 ಗಂಟೆವರೆಗೂ ಸಹ ಪ್ರತಿಭಟನೆ ಮಾಡುವ ಉದ್ದೇಶ ಹೊಂದಲಾಗಿದೆ. r ashok ಅವರ ಬರುವಿಕೆಗಾಗಿ ಕಾಯಲಾಗ್ತಾ ಇದೆ. r ashok ಬಂದ ನಂತರ ಪ್ರತಿಭಟನೆ ಆರಂಭಗೊಳ್ತದೆ. ಪೃಥ್ವಿರಾಜ್,
ಅಂದ್ರೆ ಈಗ ಆಲ್ರೆಡಿ ಕಾರ್ಯಕರ್ತರೆಲ್ಲರೂ ಬಂದಿದ್ದಾರಾ ಅಲ್ಲಿಗೆ?
ಈಗ ಆಗಮಿಸ್ತಾ ಇದ್ದಾರೆ, ಒಬ್ಬೊಬ್ಬರಾಗಿ ಕಾರ್ಯಕರ್ತರು ಆಗಮಿಸ್ತಾ ಇದ್ದಾರೆ. ಆದ್ರೆ r ashok ಅವರು ಬಂದ ನಂತರ ಏನು ಮೆರವಣಿಗೆ ಮಾಡ್ಬೇಕಾ ಅಥವಾ ನೇರವಾಗಿ ಏನು ವೇದಿಕೆ ಮೇಲೆ ಕುಳಿತು ಪ್ರತಿಭಟನೆ ಮಾಡ್ಬೇಕನ್ನೋ ಒಂದು ಚರ್ಚೆ ನಡೆದಿದೆ. ಹೀಗಾಗಿ r ashok ಬಂದ ನಂತರ ಏನು ಪ್ರತಿಭಟನೆ, ಏನು ಮೆರವಣಿಗೆನ ಪ್ರತಿಭಟನೆನ ಅಂತೇಳಿ ನಿರ್ಧಾರ ಆಗುತ್ತದೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಶಿವರಾಮ ಸುಂಡಿ ನಿಮ್ಮೆಲ್ಲ ಮಾಹಿತಿಗಾಗಿ. ನಿಮಗೆ ತೋರಿಸ್ತಾ ಇದ್ವಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ಆರಂಭ ಆಗುತ್ತೆ. ಈಗ ಆಲ್ರೆಡಿ ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೀತಾ ಇರುವಂಥದ್ದು ವಿಜೇಂದ್ರ ಅವರ ನೇತೃತ್ವದಲ್ಲಿ ಸಂಸದರುಗಳು, ಶಾಸಕರುಗಳು, MLCಗಳು, ಮಾಜಿ ಸಚಿವರುಗಳು, ಮಾಜಿ ಶಾಸಕರುಗಳು ಕೂಡ ಈ ಸಂದರ್ಭದಲ್ಲಿ ಸಾಥ್ ಕೊಟ್ಟಿದ್ದಾರೆ ವಿಜೇಂದ್ರ ಅವರಿಗೆ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ.
ಶ್ರೀಕಾಂತ್ ಪೂಜಾರಿ ಕೇಸ್ನಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ ಅಂತ ಕಾಂಗ್ರೆಸ್ನ ಶಾಸಕ ಪ್ರಸಾದ್ ಅಬ್ಬಯ್ಯ ಅವರು ಕಿಡಿಕಾರಿದ್ದಾರೆ. ಎಲ್ಲರೂ ಈ ನೆಲದ ಕಾನೂನನ್ನ ಗೌರವಿಸಬೇಕು. LPC case clear ಮಾಡಲಿಕ್ಕೆ ಆದೇಶಿಸಲಾಗಿತ್ತು. ಆ 5 ಕೇಸ್ಗಳಲ್ಲಿ ಆರೋಪಿಗಳನ್ನ ಬಂಧಿಸಲಾಗಿದೆ. ಈ ಪೈಕಿ ಶ್ರೀಕಾಂತ್ ಪೂಜಾರಿ ಕೂಡ ಓರ್ವ ಅಂತ ಹೇಳಿದ್ದಾರೆ. ಈ ವಿಚಾರವಾಗಿ ವಿರೋಧ ಪಕ್ಷದ ನಾಯಕ ಇಲ್ಲಿಗೆ ಬಂದು ಹೋರಾಟ ಮಾಡುವಂಥದ್ದು ಏನಿದೆ ಅಂತ ಶ್ರೀಕಾಂತ್ ವಿರುದ್ಧ ಸಾರಾಯಿ ಮಾರಾಟದ 9 ಪ್ರಕರಣಗಳು ಕೂಡ ಇದ್ದಾವೆ ಅಂತ ಕಿಡಿಕಾರಿದ್ದಾರೆ.
ಯಾವ್ಯಾವ ಕೇಸ್ಗಳದಾವ ಆ ಕೇಸ್ಗಳೆಲ್ಲ ಕ್ರೈಮ್ ಪ್ರಿವೆನ್ಷನ್ ಮಂತ್ ಅಂತ ಹೇಳ್ಬಿಟ್ಟು ಡಿಸೆಂಬರ್ನಲ್ಲಿ ಎಲ್ಲವೂ ಕೂಡ ರಿವ್ಯೂ ಮಾಡುವಂಥದ್ದು, ತೆಗೆಯುವಂಥದ್ದು, ಇದು ಅದೊಂದು ಪೊಲೀಸ್ ಅವ್ರು ಮಾಡುವಂಥ ಒಂದು ಕಾರ್ಯ. ಆದರೆ ಅದರಲ್ಲಿ ಇವತ್ತು ಇವನು ಅರೆಸ್ಟ್ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಅವನ ಬಗ್ಗೆ ಬಹಳ ಕಾಳಜಿ ವಹಿಸಿ ಒಬ್ಬ ರೌಡಿ ಶೀಟರ್ ಬಗ್ಗೆ ಇವತ್ತು ಒಬ್ಬ ರಾಜ್ಯದ ಅಪೋಸಿಷನ್ ಲೀಡರ್ ಇಲ್ಲಿ ಬಂದು ಆ ಒಂದು ಪ್ರೊಟೆಸ್ಟ್ ಮಾಡುವಂಥದ್ದು, ಜನರಲ್ಲಿ ತಪ್ಪು ಮಾಹಿತಿಯನ್ನು ಕೊಡುವಂಥದ್ದು, ಎಲ್ಲೋ ಒಂದು ಕಡೆ ಬಹಳ ಕರಸೇವಕ ಅನ್ನುವಂತೇಳಿ ಬಿಂಬಿಸುವಂಥ ಕೆಲಸ ಮಾಡಿ, ಬಹುಶಃ ಯಾರೋ ಇರ್ಬೋದು, ನಾನು ಒಂದು ದೇವ್ರ ಭಕ್ತ ಆಗಿರ್ಬೋದು, ಇನ್ನೊಬ್ಬರು ರಾಮ ಭಕ್ತ ಆಗಿರ್ಬೋದು, ಕೆಲವರು ನಾನು ಎಲ್ಲಮ್ಮನ ಭಕ್ತ ಆಗಿರ್ಬೋದು, ಬೇರೆ ಬೇರೆ ರೀತಿಯ ನಾವು ಹಿಂದೂಗಳು ಬೇರೆ ಬೇರೆ ದೇವ್ರನ್ನ ಆಚರಣೆ ಮಾಡುವಂಥದ್ದು. ನಾವೊಂದು ದೇವ್ರನ್ನ ಆಚರಣೆ ಮಾಡ್ತೀವಿ ಅಂತಂತಂದ್ರೆ ಎಲ್ಲಾನು ಕೂಡ ಕ್ರೈಮ್ಗಳನ್ನು ಮಾಫ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವುದೋ ಒಂದು ದೇವನ ಭಕ್ತನ ಹೆಸರಿನಲ್ಲಿ ಎಲ್ಲವನ್ನೂ ಕೂಡ ಕ್ರೈಮನ್ನು ಮಾಫಿ ಮಾಡುವಂಥದ್ದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ ವ್ಯಾಪ್ತಿಯಲ್ಲಿ ಯಾವ ರೀತಿ ಕಾರ್ಯಾಚರಣೆ ಮಾಡಬೇಕು, ಯಾವ ರೀತಿ ಶಿಕ್ಷೆ ಮಾಡಬೇಕು, ಕಾನೂನಿನ ಅಡಿಯಲ್ಲಿ ಆ ಒಂದು ಶಿಕ್ಷೆ ಕೊಡುವಂಥದ್ದು ಅದು ಕಾನೂನು. ಈಗೇನೋ ಇವರು ಬಹಳ ದೊಡ್ಡದಾಗಿ ಶ್ರೀಕಾಂತ್ ಪೂಜಾರಿ ಬಗ್ಗೆ ಹೇಳ್ತಾ ಇದ್ದಾರೆ. ಇವನ ಮೇಲೆ ಸರಾಯಿ ಮಾರಾಟ ಪ್ರಕರಣದಲ್ಲಿ 9 ಕೇಸ್ಗಳಿದೆ. ಇವನ ಮೇಲೆ 9 ಸರಾಯಿ ಮಾರಾಟದಲ್ಲಿ 9 ಕೇಸ್ಗಳಿವೆ ಮತ್ತು 3 ದೊಂಬಿ ಪ್ರಕರಣಗಳು, ಹುಬ್ಬಳ್ಳಿ ಶಹರ ಠಾಣೆ, ಹಳೆ ಹುಬ್ಬಳ್ಳಿ, ಹಳೆ ಹುಬ್ಬಳ್ಳಿಯಾಗ 3 ಟೈಮ್. ಆಮೇಲೆ ಮಟ್ಕಾ ಜೂಜಾಟ ಪ್ರಕರಣದಲ್ಲಿ ಕೂಡ ಹಳೆ ಹುಬ್ಬಳ್ಳಿಯಲ್ಲಿ ಇವನ ಮೇಲೆ ಕೇಸಿದೆ. ಇವೆಲ್ಲ ಕೇಸ್ಗಳಿಟ್ಕೊಂಡು ಅವನಿಗೆ ಮುಂಜಾಗ್ರತಾ ಪ್ರಕರಣಗಳಲ್ಲಿ ಕೂಡ 3 ಬಾರಿ ಅವನಿಗೆ ಕರೆಸಿ ಮುಚ್ಚಳಿಕೆ ಬರ್ಕೊಂಡಿದ್ದಂಥದ್ದು ಕೂಡ ಇದೆ. ಇಷ್ಟು.
ಮತ್ತಷ್ಟು ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.